ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಗೌರಿ ಗಣೇಶ ಹಬ್ಬದ vlog ಆಗಿರುತ್ತೆ. ಗೌರಿ ಗಣೇಶ ಹಬ್ಬಕ್ಕೆ ನಾವೇನೆಲ್ಲ ಅಡುಗೆ ಮಾಡಿದ್ದೀವಿ ಅದನ್ನು ಈ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ ನಾನು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಗೌರಿ ಹಬ್ಬಕ್ಕೆ ಒಬ್ಬಟ್ಟು ಮಾಡಿದ್ವಿ, ಆಲ್ರೆಡಿ ಒಬ್ಬಟ್ಟು ರೆಸಿಪೀಸ್ ಶೇರ್ ಮಾಡಿದ್ವಿ, ಅದಕ್ಕೆ ನಾನೇನು ಶೇರ್ ಮಾಡಿಲ್ಲ. ಇದು ಗಣೇಶ ಹಬ್ಬದ ಹಬ್ಬಕ್ಕೆ ನಾವೇನೇನು ಮಾಡಿದ್ವಿ ಅಂತ ಅದನ್ನ ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಕಡುಬು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ನಮ್ಮ ಅಕ್ಕ ಮಾಡಿರೋದು. ಮೊದಲಿಗೆ ಇಲ್ಲಿ ಕಾಯಿ ತುರಿ ಎಲ್ಲ ತುರಿದಿಟ್ಕೊಂಡಿದ್ದಾಳೆ, ಹಾಗೆ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾಳೆ. ತರ್ತರಿ ಆಗಲ್ಲ, ಸ್ವಲ್ಪ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದಾಳೆ. ಹಾಗೆ ಒಂದು ಪಾತ್ರೆಗೆ ಸ್ವಲ್ಪ ಬೆಲ್ಲ ಹಾಕಿ, ನೀವು ಕಡುಬು ಎಷ್ಟು ಮಾಡ್ತೀರೋ ಅಷ್ಟು ನೀವು ಸ್ವೀಟು ನೋಡ್ಕೊಂಡು ಹಾಕ್ ಹಾಕ್ಕೊಳ್ಳಿ ಬೆಲ್ಲನ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದಾಳೆ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪಾಕ ಬರೋವರೆಗೂ ಮಾಡಿ ಗಟ್ಟಿ ಮಾಡಿಕೊಂಡು ಅದಕ್ಕೆ ಕಾಯಿ ತುರಿ ತುರ್ಕೊಂಡಿದ್ಲಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ರುಬ್ಕೊಂಡಿರುವಂಥ ಏನು ಹುರ್ಗಡ್ಲೆ ಇತ್ತಲ್ಲ ಅದನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಸ್ವೀಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಯಿ ತುರಿನೂ ಅಷ್ಟೇ, ಒಂದು ಕಾಯಿ ಒಂದು ಹೋಲ್ ಕಾಯಿ ತೊಗೊಂಡಿದ್ದಾಳೆ. ಜಾಸ್ತಿ ಏನು ಮಾಡ್ತಾ ಇಲ್ಲ, ಸ್ವಲ್ಪನೇ ಮಾಡ್ಕೊತಾ ಇರೋದು. ಯಾಕಂದರೆ ಯಾರೂ ನಮ್ಮನೇಲಿ ಸ್ವೀಟ್ ಜಾಸ್ತಿ ತಿನ್ನಲ್ಲ, ಕಡುಬು ಎಲ್ಲರೂ ಒಂದೊಂದೇ ತಿಂದಿರೋದು. ಮಿಕ್ಕ ಎಷ್ಟು ತುಂಬ ಮಿಕ್ಕೋಗಿತ್ತು, ಯಾರೂ ತಿನ್ನಲೇ ಇಲ್ಲ. ನೆಕ್ಸ್ಟ್ ಇವಾಗ ಅಕ್ಕಿ ಕೂಡ ರೆಡಿ ಮಾ ಅಕ್ಕಿ ಹಿಟ್ಟನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇದನ್ನು ಅಕ್ಕಿ ಹಿಟ್ಟನ್ನ ಒಂದು ಅಕ್ಕಿನ ತೊಳೆದು ಒಂದು ದಿನ ಬಿಸಿಲಲ್ಲಿ ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲಿ ಚೆನ್ನಾಗಿ ಒಣಗಿಸಿ ಆಮೇಲೆ ಪ ಆಮೇಲೆ ಪೌಡ್ರ್ ಮಾಡಿರೋದು ಅಕ್ಕಿ ಹಿಟ್ಟನ್ನ. ಇವಾಗ ಬಿಸಿ ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದಾಳೆ. ಕೈ ಹಾಕಿ ಕಲಿಸ್ಬೇಡಿ, ಸ್ವಲ್ಪ ಬಿಸಿರುತ್ತೆ, ಕೈ ಸುಡುತ್ತೆ ಅಂತ ಸ್ವಲ್ಪ ಸ್ಪೂನಲ್ಲೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದಾಳೆ. ನೋಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಆಮೇಲೆ ಕೈಯಿಂದನೇ ಕಲಿಸ್ಕೊತಾ ಇದ್ದಾಳೆ. ಈ ಹಿಟ್ಟು ಮಿಕ್ಕಿದ್ರೆ ಇದರಲ್ಲಿ ನಾವು ರೊಟ್ಟಿ ಕೂಡ ಮಾಡ್ಕೋಬೋದು. ರೊಟ್ಟಿ ಕೂಡ ಮಾಡ್ಕೊಂಡ್ಲು, ಹಿಟ್ಟು ಜಾಸ್ತಿ ಮಿಕ್ಕಿತ್ತು. ನೆಕ್ಸ್ಟು ಇದರಲ್ಲೇ ರೊಟ್ಟಿ ಕೂಡ ಮಾಡ್ಕೊಂಡಿದ್ಲು. ನೋಡಿ, ಇವಾಗ ಕಡುಬು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಮೋದಕ ಸ್ವಲ್ಪ ಮೋದಕ ಟೈಪಲ್ಲಿ ಕೂಡ ಮಾಡಿದ್ದಾಳೆ, ಹಾಗೆ ಕಡುಬು ಕೂಡ ಮಾಡಿದ. ಯಾವ ಶೇಪಿಗೆ ಬೇಕು ನಿಮ್ಗೆ ಆ ಶೇಪಲ್ಲಿ ಮಾಡ್ಕೋಬೋದು ನೀವು. ಸ್ವಲ್ಪ ಮೋದಕ ಟೈಪಲ್ಲಿ ಮಾಡ್ತಿದ್ದಾಳೆ, ದೇವ್ರಿಗೆ ನೈವೇದ್ಯ ಇಡೋಕ್ಕೆ ಗಣೇಶಂಗೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಇದ್ದಾಳೆ. ನೋಡಿ ನೋಡಿ ರೆಡಿ ಮಾಡ್ತಾ ಇದ್ದಾಳೆ ಎಲ್ಲನೂ. ಇದು ಕೈಲಾದರೂ ಮಾಡ್ಕೋಬೋದು, ಇಲ್ಲ ಕರ್ಜಿಕಾಯಿ ಇರುತ್ತಲ್ಲ ಕರ್ಜಿಕಾಯಿ ಮಾಡೋದು, ಅದ್ರಲ್ಲಿ ಕೂಡ ಮಾಡಿ ಇಟ್ಕೋಬೋದು. ಇವಳು ನಮ್ಮ ಅಕ್ಕ ಚಪಾತಿ ಥರ ಮಾಡಿ ಹಿಟ್ಟನ್ನ ಚಪಾತಿ ಥರ ಒತ್ಬಿಟ್ಟು ಅದರ ಕೈಯಿಂದನೇ ಎಲ್ಲ ಮಾಡ್ಕೊತಾ ಇದ್ದಾಳೆ. ಇಲ್ಲಾಂದರೆ ಕರ್ಜಿಕಾಯಿ ಮಾಡೋದಿರುತ್ತಲ್ಲ ಅದ್ರಲ್ಲಿ ಮಾಡ್ಕೋಬೋದು. ಕರ್ಜಿಕಾಯಿ ಥರ ಮಾಡಿಕೊಂಡು ಬಾಳೆ ಎಲೆಯಲ್ಲಿ ಕೂಡ ಮಾ ಹಾಕಿ ಬೇಯ್ ಕ ಇದನ್ನ ಕಡುಬುನ ಬೇಯಿಸ್ಕೋಬೋದು. ನಾವು ಕಡುಬುನ ಬಾಳೆ ಎಲೆಯಲ್ಲಿ ಬೇನು ಬೇಯಿಸ್ಕೋತಾ ಇಲ್ಲ. ಕುಕ್ಕರ್ ಮಾಡ್ತಿ ಕುಕ್ಕರ್ ಇದು ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರಲ್ಲೇ ಬೇಯಿಸ್ಕೊ ಬೇಯಿಸ್ಕೊತಾ ಇದ್ದಾಳೆ ನಮ್ಮ ಅಕ್ಕ. ನೋಡಿ, ಚಪಾತಿ ಥರ ಲಟ್ಟಿಸ್ಕೊಂಡು ನೋಡಿ ಈ ಥರ ಮಾಡಿಕೊಂಡು ಆರಾಮಾಗಿ ಕೈಯಲ್ಲೇ ನೀವು ಮಾಡ್ಕೋಬೋದು. ನೋಡಿ, ಈಸಿಯಾಗಿ ಮಾಡ್ಕೋಬೋದು.
ಕರ್ಜಿಕಾಯಿನಲ್ಲಿ ಮಾಡ್ಕೊಂಡ್ರೂ ಚೆನ್ನಾಗೇ ಬರುತ್ತೆ, ಅದರಲ್ಲೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ಇಡ್ಲಿ ಪಾತ್ರೆಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು ನೋಡಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಬಟ್ಟೆ ಒಂದು ಬಟ್ಟೆ ಹಾಕ್ಬಿಟ್ಟು, ಕಾಟನ್ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಎಣ್ಣೆ ಗಿಣ್ಣೆ ಏನೂ ಹಾಕೋ ಅಗತ್ಯನೇ ಇರಲ್ಲ. ಕುಕ್ ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದಕ್ಕೆ ಅದಕ್ಕೇ ಒಂದು ಬಟ್ಟೆಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇದು ಹಿಟ್ಟು ಮಿಕ್ಕೋಗಿತ್ತು, ಇವಾಗ ಅದ್ರ ಅದರಲ್ಲೇ ರೊಟ್ಟಿ ಕೂಡ ಮಾಡ್ಕೊತಾ ಇದ್ದಾಳೆ ನೋಡಿ. ಈಸಿಯಾಗಿ ಚಪಾತಿ ಮಾಡೋ ಥರನೇ ಮಾಡಿಕೊಂಡು ಬೇಯಿಸ್ಕೊಳ್ಳೋದು. ತುಪ್ಪ ಬೇಕು ಅಂದರೆ ತುಪ್ಪ ಹಾಕ್ಕೋಬೋದು, ಎಣ್ಣೆ ಬೇಕು ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ ಚೆನ್ನಾಗಿರುತ್ತೆ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ತುಂಬ ಟೇಸ್ಟಿಯಾಗಿತ್ತು. ಬೇಕು ಬೇಕು ಅಂದರೆ ನೀವು ಸಲ ಟ್ರೈ ಮಾಡಿ ನೋಡಿ. ಇದು ಗೌರಿ ಹಬ್ಬದ vlog ಏನು ನಾನು ಹಾಕಿಲ್ಲ, ಗೌರಿ ಹಬ್ಬಕ್ಕೆ ಏನೇನು ಮಾಡಿದ್ವಿ ಅಂತ. ಬರೀ ಗಣೇಶ ಹಬ್ಬದ vlog ಮಾತ್ರ ಹಾಕ್ತಾ ಇರೋದು. ಕೋಸಂಬರಿ ಕೂಡ ಮಾಡಿದ್ವಿ, ಅದನ್ನು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಹಬ್ಬದ ಸ್ಪೆಷಲ್ ಅಡುಗೆ ರೆಡಿ ಆಗಿದೆ. ಊಟ ಅಂದರೆ ಊಟ ಅಲ್ಲ, ಬೆಳಗ್ಗೆ ನಾವು ತಿನ್ನೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಒಬ್ಬಟ್ಟು ಮತ್ತು ಕಡುಬು, ಕಡಲೆ ಉಸ್ಲಿ, ಟೊಮೊಟೊ ಬಾತ್ ಎಲ್ಲನೂ ಮಾಡಿದ್ವಿ. ಹಾಗೆ ಪೂಜೆನೂ ಕೂಡ ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ ನೋಡಿ. ಬೆಳಗ್ಗೆನೇ ಎಲ್ಲ ಮಾಡಿ ಪೂಜೆ ಕೂಡ ಮಾಡ್ತಾ ಇದ್ದಾಳೆ.
ನಮಃ. ಓಂ ಮಹಾಗಣಾಧಿಪತಯೇ ನಮಃ. ನಮಃ. ಓಂ ಮಹಾಗಣಾಧಿಪತಯೇ ನಮಃ. ನಮಃ. ಓಂ ಮಹಾಗಣಾಧಿಪತಯೇ ನಮಃ. ನಮಃ. ಗಣಾಧಿಪತಯೇ ನಮಃ. ಅಧಿಪತಯೇ ನಮಃ. ಓಂ.
ನೂತನ್.
ಏನೂ ಇಲ್ಲ, ಫೈನ ಮಾಡ್ತಾನೆ.